ಕಾಡಾನೆಯಿಂದ ಬಚಾವಾದ ಶಾಲಾ ವಿದ್ಯಾರ್ಥಿಗಳು, ಮಹಿಳೆಯರು, ಪುರುಷರು ತಿತಿಮತಿ ಬಳಿಯ ಅರಣ್ಯ ಇಲಾಖೆಯ ಡಿಪೋ ಬಳಿ ಮುಂಜಾನೆ ನಡೆದ ಘಟನೆ. ದಾರಿಯ ಅರಿವಾಗದೆ ಘೀಳಿಡುತ್ತಾ ಮನೆಯತ್ತ ಓಡಿ ಬಂದ ಕಾಡಾನೆ. ಗಾಬರಿಗೊಂಡ ಮಹಿಳೆಯರು, ಪುರುಷರು, ಯುವಕರು ದಿಕ್ಕಾಪಾಲು. ಶಾಲೆಗೆ ಹೊರಟಿದ್ದ ಮಕ್ಕಳನ್ನು ಮನೆಯೊಳಗೆ ಕೂಡಿ ಹಾಕಿದ ಮನೆಯ ಯಜಮಾನಿ. ಆಕ್ರೋಶಗೊಂಡ ಕಾಡಾನೆಯಿಂದ ಮನೆಗೆ ಹಾನಿ, ಗೋಡೆ ಬಿರುಕು. ತಿತಿಮತಿ ಬಳಿಯ ನೆಹರು ಗಿರಿಜನ ಕಾಲೋನಿಯಲ್ಲಿ ಮುಂಜಾನೆಯ ವೇಳೆ ಘಟನೆ. ಮನೆಯ ಅಂಗಳದಲ್ಲಿ ಘೀಳಿಡುತ್ತಾ ಓಡಾಡಿದ ಕಾಡಾನೆ. ಅರಣ್ಯ ಸಿಬ್ಬಂದಿಗಳ ಸಮಯ ಪ್ರಜ್ಞೆಯಿಂದ ಕಾಡು ಸೇರಿದ ಎರಡು ಕಾಡಾನೆ. ಗಿರಿಜನರ ಮನೆಗೆ ಭೇಟಿ ನೀಡಿದ ಸಂಕೇತ್ ಪೂವಯ್ಯ. ಕುಟುಂಬಸ್ಥರಿಂದ ಮಾಹಿತಿ ಪಡೆದ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ. ಮನೆಯ ದುರಸ್ತಿಗೆ ತಕ್ಷಣ ಹಣ ಬಿಡುಗಡೆ ಮಾಡುವಂತೆ ಅಧಿಕಾರಿಗಳಿಗೆ ನಿರ್ದೇಶನ. ಕಾಡಾನೆ ಉಪಟಳ ಬಗ್ಗೆ ಕ್ರಮ ಕೈಗೊಳ್ಳಲು ನಿವಾಸಿ ರೋಹಿಣಿ ಮನವಿ. 30ಕ್ಕೂ ಅಧಿಕ ಕುಟುಂಬ ವಾಸವಿರುವ ನೆಹರು ಕಾಲೋನಿ. ಭೇಟಿಯ ವೇಳೆ ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್, ಮಾಯಾಮುಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಪಟ್ಟಿರ ಟಾಟು ಮೊನ್ನಪ್ಪ ಉಪಸ್ಥಿತಿ. ಅರಣ್ಯ ಇಲಾಖೆಯ ಆರ್ಎಫ್ಒ ಗಂಗಾಧರ್, ದೇವರಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಸಂತ್ ಕುಮಾರ್, ಕಾಂಗ್ರೆಸ್ ಮುಖಂಡ ಬೆನ್ನಿ ಮತ್ತಿತರರು ಭಾಗಿ. ಅರಣ್ಯದ ಅಂಚಿನಲ್ಲಿರುವ ಗಿರಿಜನರ ನೆಹರು ಕಾಲೋನಿ. ಕೊಡಗು ಧ್ವನಿಯೊಂದಿಗೆ ಘಟನೆ ಬಗ್ಗೆ ಮಾಹಿತಿ ಹಂಚಿಕೊಂಡ ನಿವಾಸಿ ರೋಹಿಣಿ, ಭಗವಂತನ ಆಶೀರ್ವಾದದಿಂದ ಎಲ್ಲರ ಪ್ರಾಣ ಉಳಿಯಿತು ಎಂದ ಮಹಿಳೆ.
ಬೇಡಿ.
ನಿಮಗೇನು ಬುದ್ಧಿ ಇಲ್ಲ ನಿಮಗೆ?
ಬಾಯಿ ಬಡಿಬೇಡಿ, ಆಗ್ಲೇ ಬಾಯಿ ಬಡ್ದು ಮನೆ ಹತ್ರ ಬಂದಿದ್ದು, ಸುಮ್ಮನಿರಿ.
ಏನ ಮಾಡ್ಲ ಕೀಟ್ಲೇಕು.
ಅವ್ಡೆ ಮೇಲೆ.
ಏ ಪುನಃ ಅಲ್ಲ, ಆ ಮಕ್ಕಳನ್ನ ಕೂಟಿಗೆ ಬಂದು ಪುನಃ ಬರ್ತಕ್ಕೆ ಈಗ.
ಮಾಮನ್ ರೋಡ್ ತಪ್ಪಿಚಲ್ಲ ಆಯಿಂಜ.
ಬಂಜು ಬಂಜು ಅದ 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 ಏಯ್ ಹೋಗ್ರ ಒಳಗಡೆಗೆ ಯಾಕೆ ಹೇಳ ಮಾತು ಕೇಳಕ್ಕಿಲ್ಲ ಅವರು.
ಒಚ್ಚ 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 ನೀ ಒಚ್ಚೆ.
ಏಯ್ ಈ ಶನಿಕಟ್ಟ ಪೊನ್ನಳಂತೆ ಪರಂಗ ಏಯ್ ಬೋಜಿ ನಂಗೆ ಅರ್ಥ ಆಗ
ಮಲ ಈ ಬೆಲ್ಟ್ ಉಟ್ಟಾನೇ ಬಂದಿ.
ನೀ ಒಳಗ್
ಅರ್ಥ ಆಗ ಪರ ಇಲ್ಲಿ ಪರಂಗ ಮೇಲೆ ಪುನಃ ಮಾಡ್ಕೊಳ್ತೀನಿ.
ಹಂಗೆ ಪೋ.
ಬಾಕಿ ಇಳಿಯೋಕ್ಕಾಗಿಲ್ಲ. ಇನ್ನೊಬ್ರು ಲೇಡಿ ಇದ್ದವ್ರು ಓಡೋಗ್ಬಿಟ್ಟಿದ್ದಾರೆ. ಆ ಒಂದಾನೆ ಮುಂದೆ ಹೋಗಿದೆ, ಅದನ್ನ ಆನೆ ಹೋಗಿದ್ದ ನೋಡ್ಕೊಂಡು ನೀವು ಇನ್ನೊಬ್ಬ ಹುಡುಗ ನಮ್ಮ ಆಫೀಸಿಂದ ಕೆಳಗಡೆ ಇಳಿದಿದ್ದಾನೆ. ಇವನು ಬಂದ ತಕ್ಷಣ ಹಿಂದೆ ಹಿಂದೆ ಇನ್ನೊಂದು ಆನೆ, ಅವನು ಓಡ್ ಬಂದು ಒಳಗಡೆ ಬಂದ್ಬಿಟ್ಟಿದ್ದಾನೆ. ಇಲ್ಲ ಅವ್ನು ಸ್ವಲ್ಪ ಮುಂದೆ ಹೋಗಿದ್ರೆ ಅವನಿಗೂ ಪ್ರಾಬ್ಲಮ್ ಆಗೋದು. ಬಟ್ ಅದು ಮೋಸ್ಟ್ಲಿ ಹೊಸ ಇದ್ದಂಗೆ ಕಾಣ್ತಾ ಇದೆ ನಮಗೆ.
ಅಲ್ಲ, ಆಫೀಸ್ನಿಂದ ಸ್ಟಾಪ್.
ಇದೇ ಆಫೀಸ್, ಇಲ್ಲಿ ಇದು ಈ ಆಫೀಸ್ನಿಂದ ಇಲ್ಲಿ ಹಿಂಗೆ ಹೋಗಿರೋದು ಇದೇ ರೋಡಲ್ಲಿ. ಅವನು ಕಾರ್ ಹೊಡೆದಾಗ ಕಾರ್ ಒಳಗೆ ಕೂತಿದ್ದಾನವ.
ಆನೆ ಗಾಬ.
ಕಾರ್ ಟರ್ನ್ ಮಾಡಿದ ತಕ್ಷಣ.
ಪಾಪ ಅವನು ಅಲ್ಲಿ ಪಾರ್ಕ್ ಮಾಡೋ ಜಾಗ.
ಈಗ ಸರ್ ಏನೋ ಒಂದು, ಈಗ ನೋಡಿ ಅಲ್ಲೊಂದು ಮನೆನೂ ಹಂಗೆ ಆಗ್ಬಿಟ್ಟಿದೆಲ್ಲ. ಇಲ್ಲಿ ನಮ್ದು ಬೊಂಬು ಕಾಡಲ್ಲೂ ಒಂದು ಮನೆ ಬಿದ್ದೇ ಹೋಗಿದೆ. ಆನೆ ಬಂದು ಸರ್, ಅದು ಒಂದು 2 3 3 months back.
ಮಳೆ.
ಅದಕ್ಕೂ ಮಳೆ ಅಲ್ಲ, ಆನೆ ಇದ್ರೆ ಬಂದು.
ಏನು ಘಟನೆ ಆಯ್ತಂತೆ?
ನಿನ್ನೆ ಬೆಳಿಗ್ಗೆ 7:30ಗೆ ಕಾಡಾನೆ ಬಂತು. ಕಾಡಾನೆ ಬಂದು ಇಲ್ಲಿ ಜನರನ್ನೆಲ್ಲ ನೋಡ್ಬಿಟ್ಟು ಬೆರ್ಸೋಕ್ಕೆ ಸ್ಟಾರ್ಟ್ ಮಾಡ್ತು. ಮಕ್ಕಳು ಕೆಲಸಕ್ಕೆ ಹೋಗೋರೆಲ್ಲ ಹೊರಟು ನಿಂತಿದ್ರು. ಎಲ್ಲರೂ ಅವ್ರವ್ರ ಮನೆ ಒಳಗಡೆ ನುಗ್ಗಿಕೊಂಡ್ರು. ಇಲ್ಲಿಂದ ಈ ರೋಡಿಂದ ಬಂದಿದ್ದು ಈ ಮನೆ ಫಸ್ಟ್ ಸಿಕ್ತಲ್ಲ, ಈ ಮನೆಗೆ ಬಂದು ಒಡೆದು ಬಿಟ್ಟಿದೆ. ಮನೆದು ಹಂಚು ಗಿಂಚೆಲ್ಲ ಇದಾಗೋಗಿದೆ. ಮಕ್ಕಳು ಸುಮಾರು ಜನ ನಿನ್ನೆ ಸಿಕ್ಕಾಕೊಳ್ತಿದ್ರು. ಅಂತೂ ನಿನ್ನೆ ಬಚಾವಾಗಿದ್ದಾರೆ ಮಕ್ಕಳು ದೇವ್ರದ್ದು ಪುಣ್ಯದಿಂದ. ಯಾರಿಗೂ ಏನು ತೊಂದರೆ ಆಗಿಲ್ಲ. ಆದರೆ ಮನೆ ಸ್ವಲ್ಪ ಹಾನಿಯಾಗಿದೆ. ಮತ್ತು ಒಬ್ರದ್ದು ಗಾಡಿ ಸ್ವಲ್ಪ ಇದಾಗಿದೆ, ಡ್ಯಾಮೇಜ್ ಆಗಿದೆ.
ಎಷ್ಟು ಗಂಟೆಯಲ್ಲಿ ಎಲ್ಲ?
7:30 ಆಗಿತ್ತು ನಿನ್ನೆ ಬೆಳಿಗ್ಗೆ 7:30 ಆಗಿತ್ತು. ಆನೆನ ಇಲ್ಲಿಂದ ಓಡಿಸುವಾಗ 8:45 9 ಗಂಟೆ ಆಗಿತ್ತು. ಅದು ಇಲ್ಲಿಂದ ಹೀಗೇನೆ ಕಾಲೋನಿಗಾಗಿನೇ ಹೋಗಿ ತೋಟಕ್ಕೆ ನುಗ್ಗಿ ತೋಟದಿಂದ ಕಾಡಿಗೆ ಬರ್ಸಿದ್ದಾರೆ. 9 ಗಂಟೆಗೆ ತೋಟದಿಂದ ಅದು ಕಾಡಿಗೆ ಹೋಗಿರೋದು.
ಈಗ ಮನೆ ದುರಸ್ತಿ ಬಗ್ಗೆ ಏನಾರು ಯಾರು ಹೇಳಿದ್ದಾರೆ?
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಬಂದರು ನಿನ್ನೆನೇ, ಫೋಟೋ ಎಲ್ಲ ಹಿಡ್ಕೊಂಡು ಹೋಗಿದ್ದಾರೆ. ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಅರ್ಜಿ ಎಲ್ಲ ಕೊಟ್ಟಿದ್ದೀವಿ, ಅವರು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಈ ಭಾಗದಲ್ಲಿ ಜಾಸ್ತಿ ಆನೆ ಇದೆ, ಏನು ಹೇಳ?
ಹೌದು ಸರ್, ಇಲ್ಲಿ ತುಂಬ ಆನೆ ಕಾಟ, ಮಕ್ಕಳಿಗೆ ತುಂಬ ತೊಂದರೆ ಆಗ್ತದೆ. ಮಕ್ಕಳಂತಾನೆ ಅಲ್ಲ, ಕೆಲಸಕ್ಕೆ ಬೆಳಿಗ್ಗೆ ಹೊತ್ತು ಕೆಲಸಕ್ಕೆ ಹೋಗೋರಿಗೆ ತುಂಬ ತೊಂದರೆ ಆಗ್ತದೆ. ಅದರಿಂದ ಈ ಆನೆಗಳ ಹಾವಳಿನ ಸ್ವಲ್ಪ ತಡೆಗಟ್ಟೋಕ್ಕೆ ಏನಾದರೂ ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಭಾಗದ ನೆಹರು ಕಾಲೋನಿಯಲ್ಲಿ ನಿನ್ನೆ ಬೆಳಗ್ಗೆ ಸುಮಾರು 7:30 8 ಗಂಟೆಗೆ ಆನೆಯಿಂದಾಗಿ ಮನೆಗೆ ರೋಹಿಣಿ ಅಂತಕ್ಕಂಥವ್ರ ಮನೆಗೆ ಕೆಲವೊಂದು ದುರ್ಘಟನೆಯಿಂದಾಗಿ ಹಾನಿಯಾಗಿದೆ. ಈಗ ಶಾಸಕರು ತಕ್ಷಣ ಅಲ್ಲಿ ಆನೆ ಕಾರ್ಯಾಚರಣೆ ಮಾಡಿಸ್ಬೇಕು ಅಂತ ಹೇಳ್ತಕ್ಕಂಥದ್ದು, ಮತ್ತು ಇವರಿಗೆ ಸರಿಯಾದಂಥ ರೀತಿಯಲ್ಲಿ ನಷ್ಟವನ್ನು ಭರಿಸ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಇಲ್ಲಿ ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷರು ನವೀನ್ ಅವರು ಮತ್ತು ಮಾಯಮುಡಿ ಪಂಚಾಯಿತಿಯ ಅಧ್ಯಕ್ಷರು ಆದಂಥ ಟಾಟು ಮೊಣ್ಣಪ್ಪನವರು ಎಲ್ಲ ನಾವು ಬಂದಿದ್ದೇವೆ. ಇಲ್ಲಿ ದೇವಪುರ ಪಂಚಾಯಿತಿ ನಮ್ಮ ಪ್ರಮುಖರಾದಂಥ ಬಸಂತ್ ಅವರು, ಬೆನ್ನಿ ಅವರು ಎಲ್ಲ ನಾವು ಬಂದಿದ್ದೇವೆ. ಇಲ್ಲಿ ಪರಿಶೀಲನೆಯನ್ನು ಮಾಡಿದ್ದೇವೆ. ವಲಯ ಅರಣ್ಯ ಅಧಿಕಾರಿಗಳು ಕೂಡ ಇಲ್ಲಿದ್ದಾರೆ, ಅರಣ್ಯ ಇಲಾಖೆಯ ಸಿಬ್ಬಂದಿಯವರು ಕೂಡ ಇದ್ದಾರೆ. ಅವ್ರಿಗೆ ತಕ್ಷಣ ನಷ್ಟವನ್ನು ಭರಿಸ್ತಕ್ಕಂಥ ಕೆಲಸ ಕೂಡ ಆಗ್ತದೆ. ಮತ್ತು ಇಲ್ಲಿ ಆನೆ ಸಂಚಾರವನ್ನು ಏನು ನಡೀತಾ ಇದೆ ಅದನ್ನು ಆನೆಯನ್ನು ಕಾರ್ಯಾಚರಣೆ ಮಾಡಿ ಜನವಸತಿ ಪ್ರದೇಶದಿಂದ ಅರಣ್ಯ ಕಟ್ತಕ್ಕಂಥ ಕೆಲಸ ಕೂಡ ಶೀಘ್ರ ಆಗ್ತದೆ.
ಕೇಸ್ ಹೊರಗಡೆ ಬಂದರೆ ಹೊರಗಡೆ ಹೋಗಿ ದಾರಿ ಬಿಡಬೇಕು.
ಅದು ನಾನೊಂದು ಆ ಪರ್ಪಸ್ಲಿ ಬ್ಲಾಕ್ ಮಾಡ್ತಾ ಇದಾರೆ ಅಂತ ಈ ತರ ಹ್ಯೂಮನ್ಸ್ ಮೇಲೆ ಟ್ರಿಗರ್ ಆಗೋದು ಈ ತರ ಆಗಿದೆ.
ನಿನ್ನೆ ಓಪನ್ ಆಗಿದ್ರೆ ಈ ಗಲಾಟೆ ಆಗ್ತಿರ್ಲಿಲ್ಲ. ಅದು 7:30ಗೆ ಟ್ರೈ ಮಾಡಿದೆ, ಅದು ಇಲ್ಲ ಅಂದಿದ್ದಕ್ಕೆ ಬಂದಿರೋದು ಅಲ್ಲಿಂದ ಬಂದು ಈ ಕಡೆ ಎಲ್ಲ ಗಲಾಟೆ ಮಾಡಿ ಹೋಗಿ ಸಿಕ್ಕೋದು.
ಸೊ ಆ ಗೇಟ್ ಏನಾದ್ರು ಓಪನ್ ಇದ್ದಿದ್ರೆ ಸ್ಮೂತ್ ಆಗಿ ಐದು ಆನೆ ಒಂದೇ ಸರಿ ಪಾಸ್ ಆಗ್ಬಿಡೋದು. ಒಂದ್ಸ ಅದು ಟ್ರೈ ಮಾಡಿ ಬಿದ್ದು ಅದಕ್ಕೂ ಇಂಜುರಿ ಆಗಿರುತ್ತೆ. ಅದು ಮತ್ತೆ ಬ್ಯಾಕ್ ಬಂದು ಈ ಕಡೆ ಎಲ್ಲ ರ್ಯಾಶ್ ಆಗಿ ಇಲ್ಲಿಂದ ಮಾಡಿ.
ಅದೇ ರ್ಯಾಶ್ ಆಗ್ಬಿಟ್ಟಿದೆ. ಅದು ಯಾವಾಗ ಓಪನ್ ಆಗಿ ಸಿಕ್ಲಿಲ್ಲ, ಅದಕ್ಕೆ ಅದು ಸ್ವಲ್ಪ ರ್ಯಾಶ್ ಆಗ್ಬಿಟ್ಟಿದೆ. ಬಟ್ ಲಕ್ಕಿಲಿ ನಿನ್ನೆ ಏನಾಗಿದೆ, ಒಂಥರ ಅದೃಷ್ಟ ಅನ್ಕೋಬೇಕು. ಇದಕ್ಕೆ ಸಣ್ಣ ಸಣ್ಣ ಮಕ್ಕಳು. ರೋಡ್ ತುಂಬ ಚಿಕ್ಕ ರೋಡ್ ಇದು. ಅಲ್ಲೂ ಅಬ್ಸ್ಟಕಲ್ ನಮ್ಮ ಇದಿದೆ, ಫೆನ್ಸ್ ಎಲ್ಲ ಇದೆ, ಅದಕ್ಕೆ ಜಾಗ ಹೋಗ್ಲಿಕ್ಕೆ ಇಲ್ಲ. ಲಕ್ಕಿಲಿ ನಿನ್ನೆ ಒಂಥರ ಸೇಫ್ ಅಂತ ಅನ್ಕೋಬೇಕು ನಾವು ನಿನ್ನೆ. ಯಾಕಂದ್ರೆ ಅಷ್ಟು ಅದು 1.5-2 ಗಂಟೆ ಓಡಾಡಿದೆ ಆಲ್ಮೋಸ್ಟ್. ಇಲ್ಲಿ ಇಷ್ಟೇ ಜಾಗದಲ್ಲಿ ರ್ಯಾಶ್ ಆಗಿ.
ಹೆಲೋ, ನಾನು ಕೊಂಡಿಜಮಂಡ ಪಲ್ಲವಿ ಸತೀಶ್. ಇದು Kodagu Dhwani digital media. Like, share and subscribe ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.